ವಿರಾಜಪೇಟೆ ಪಟ್ಟಣದ ಗೋಣಿಕೊಪ್ಪ ಮುಖ್ಯ ರಸ್ತೆಯ ನಿಸರ್ಗ ಲೇಔಟ್ನಲ್ಲಿ ನೂತನವಾಗಿ ನಿರ್ಮಾಣಗೊಂಡಿರುವ ಬಸ್ ತಂಗುದಾಣದ ಉದ್ಘಾಟನೆಯನ್ನು ಮಾನ್ಯ ಶಾಸಕರು ಹಾಗೂ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾದ ಎ.ಎಸ್. ಪೊನ್ನಣ್ಣ ಅವರು ನೆರವೇರಿಸಿದರು.
Yes. Yes.
ಬಳಿಕ ಮಾತನಾಡಿದ ಶಾಸಕರು, ಬಸ್ ಪ್ರಯಾಣಿಕರಿಗೆ ಅನುಕೂಲವಾಗಲೆಂದು ಈ ತಂಗುದಾಣಗಳ ನಿರ್ಮಾಣ ಮಾಡಲಾಗಿದ್ದು, ಇದರ ಸದುಪಯೋಗವನ್ನು ಸಾರ್ವಜನಿಕರು ಪಡೆದುಕೊಳ್ಳಬೇಕೆಂದು ಕರೆ ನೀಡಿದರು. ಅದೇ ರೀತಿ ಸಂಬಂಧಪಟ್ಟವರು ಈ ತಂಗುದಾಣದಲ್ಲಿ ಶುಚಿತ್ವ ಕಾಪಾಡುವುದರ ಜೊತೆಗೆ ಜನಸಾಮಾನ್ಯರಿಗೆ ಇಲ್ಲಿರಲು ಪೂರಕವಾದ ವಾತಾವರಣ ನಿರ್ಮಿಸುವ ಬಗ್ಗೆ ಗಮನಹರಿಸಬೇಕೆಂದು ಸಲಹೆ ನೀಡಿದರು.
ಜನಾರ್ದನ ರಕ್ಷ ರಕ್ಷೋಃ ಜಗದೀಶ್ವರ ರಕ್ಷ ರಕ್ಷ ಜಗಜಾರಣ ಪೂಜಾ ಅಚ್ಯುತಾನಂತ ಗೋವಿಂದ ಅಚ್ಯುತಾನಂತ ಗೋವಿಂದ ಶಂಕರ ಶಿವಾಯ ಸ್ಮೃತ್ಯಾ ಜನಾಮುಕ್ತವಾ ಪೂಜೆಯಾದಿಷು ನೂನ್ಯಂ ಸಂಪೂರ್ಣಂ ಸಂತಮಚ್ಯುತಂ.
ಅನುದಾನ ಏನಿರ್ತದೆ, ಅದರಲ್ಲಿ ಹಲವಾರು ಕಾರ್ಯಕ್ರಮಗಳಿಗೆ ಮೀಸಲಿರುತ್ತೆ. 1% ಹಣವನ್ನು ತಂಗುದಾಣ ಮಾಡಲಿಕ್ಕೆ ಕೂಡ ಅವಕಾಶ ಇದೆ. ಇಲ್ಲಿಯ ಸ್ಥಳೀಯ ಪ್ರತಿನಿಧಿಗಳು ಮತ್ತು ನಾಯಕರು ಮತ್ತು ಸಾರ್ವಜನಿಕರು, ನಾಗರಿಕರ ಎಲ್ಲರ ಬೇಡಿಕೆ ಇಲ್ಲೊಂದು ಬಸ್ ನಿಲ್ದಾಣ, ತಂಗುದಾಣ ಬೇಕು ಅಂತ ಹೇಳುವಂಥದ್ದು. ಅದಕ್ಕೆ ಬೇರೆ ಯಾವುದೂ ಅನುದಾನ ಇಲ್ಲ. ಶಾಸಕರ MLA ಲ್ಯಾಡಿಂದಲೇ ನೀಡಬೇಕಾಗುತ್ತೆ. ಅದರಿಂದ ಅದನ್ನು ಕೊಟ್ಟು ಇವತ್ತು ನಾವು ಬಹುಶಃ 5ರಿಂದ 6 ಇಡೀ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ತಂಗುದಾಣಗಳನ್ನು, ಗೋಣಿಕೊಪ್ಪನಲ್ಲೂ ಕೂಡ ಒಂದಿದೆ, ವಿರಾಜಪೇಟೆ, ಪೆರಾಜೆ, ಈ ರೀತಿಯಾಗಿ ವಿವಿಧ ಭಾಗದಲ್ಲಿ ನಿರ್ಮಾಣ ಮಾಡಲಿಕ್ಕೆ ಹೋದ ವರ್ಷದಲ್ಲಿ ಕೊಟ್ಟಿರುವಂಥದ್ದು. ಬರೋ ವರ್ಷದಲ್ಲೂ ಕೂಡ ಕೆಲವು ಜಾಸ್ತಿ ಕೊಡೋಕ್ಕಾಗಲ್ಲ, ಆದರೆ ಆದಷ್ಟು ಕೊಡುವಂಥ ಕೆಲಸವನ್ನು ಮಾಡ್ತೀವಿ. ಇಲ್ಲಿ ಮಳೆಗಾಲ ಇದ್ದಾಗ ಮತ್ತು ಬೇಸಿಗೆ ಕಾಲದಲ್ಲೂ ಕೂಡ ಬಸ್ ಪ್ರಯಾಣಿಕರಿಗೆ ಒಂದು ಶೆಲ್ಟರ್ ಬೇಕು. ಅದನ್ನು ಮಾಡುವಂಥ ಒಂದು ಕಾರ್ಯಕ್ರಮ. ಇದನ್ನು ನಿರ್ಮಿತಿ ಕೇಂದ್ರ ಅವರಿಗೆ ವಹಿಸಿದ್ವಿ. ನಿರ್ಮಿತಿ ಕೇಂದ್ರದವರು ಬೆಂಗಳೂರಿನಲ್ಲಿ ಇರುವಂಥ ವೆಂಡರ್ಸ್, ಗುತ್ತಿಗೆದಾರರನ್ನು ಗುರುತಿಸಿ ಈ ತಂಗುದಾಣವನ್ನು ಮಾಡಿದ್ದಾರೆ. ಇದು ಅಲ್ಲಿಯ ಏನು ಆಧುನಿಕವಾದಂಥ ತಂಗುದಾಣ ಇದೆ, ಅದನ್ನೇ ಇಲ್ಲೂ ಕೂಡ ಮಾಡಿದ್ದಾರೆ. ನಿರ್ಮಿತಿ ಕೇಂದ್ರದವರಿಗೆ ನಾನು ತಮಗೆಲ್ಲರೂ ಕೂಡ ಶುಭಾಶಯಗಳು ಕೋರ್ತೀನಿ. ಇಲ್ಲಿ ಇನ್ನೊಂದು ವಿಶೇಷ ಏನು ಅಂತ ಹೇಳಿದ್ರೆ, ಇಂಟರ್ನೆಟ್, ವೈಫೈ ಇಂಟರ್ನೆಟ್ ಕೂಡ ಇಲ್ಲಿ ಸೌಲಭ್ಯವನ್ನು ಕೂಡ ಸ್ನೇಹಿತರಾದಂಥ ಜಗ್ಗ ಅವರು ಅದಕ್ಕೆ ಮುಂದಾಳತ್ವವನ್ನು ವಹಿಸಿ ಕೆಲಸವನ್ನು ಮಾಡಿದ್ದಾರೆ. ಅವರಿಗೆ ಧನ್ಯವಾದಗಳು. ಮತ್ತು ಅದನ್ನು ಬಳಸೋದಕ್ಕೆ ಎಲ್ಲರೂ ಕೂಡ ಬಳಸ್ಕೊಳ್ಳಿ. ಅದರ ಪಾಸ್ವರ್ಡ್ ನನ್ನ ಹೆಸರು ಕೊಟ್ಬಿಟ್ಟಿದ್ದಾರೆ. ಮೊನ್ನೆ ಹಿಂದೂ ಪೇಪರ್ನಲ್ಲಿ ಅದರ ಬಗ್ಗೆ ಬರೆದಿದ್ದಾರೆ, ಇದು ಅತಿ ಹೆಚ್ಚು ಪ್ರಚಾರ ಪಡ್ಕೊಳ್ತಾ ಇದ್ದಾರೆ ಅಂತ. ಪಾಸ್ವರ್ಡ್ ಬೇಕಾದ್ರೆ ಚೇಂಜ್ ಮಾಡ್ಬೋದು.
ಈ ಸಂದರ್ಭ ಕೊಡಗು ಜಿಲ್ಲಾ ಗ್ಯಾರಂಟಿ ಅನುಷ್ಠಾನದ ಅಧ್ಯಕ್ಷರಾದ ಧರ್ಮಜ ಉತ್ತಪ್ಪ, ಪುರಸಭೆ ಅಧ್ಯಕ್ಷರಾದ ದೇಚಂಬ ಕಾಳಪ್ಪ, ಪುರಸಭೆ ಸದಸ್ಯರು, ಪಕ್ಷದ ಪ್ರಮುಖರು, ಕಾರ್ಯಕರ್ತರು ಹಾಗೂ ಸ್ಥಳೀಯ ನಿವಾಸಿಗಳಾದ ಕಾಣತಂಡ ಜಗದೀಶ್, ಬೀನಾ ಜಗದೀಶ್, ವಕೀಲರಾದ ಧ್ರುವ, ಕಾಳಮಂಡ ಜಗತ್, ಉದ್ಯಮಿ ಮನೋಜ್ ಸೇರಿದಂತೆ ಹಲವಾರು ಮಂದಿ ಪಾಲ್ಗೊಂಡಿದ್ದರು.
ಇನ್ನು ಬನ್ನಿ, ಇನ್ನು ಬನ್ನಿ ಮೇಡಮ್, ಇನ್ನು ಬನ್ನಿ.
ಇಲ್ಲಿ, ಇಲ್ಲಿ.
ಈ ಕಡೆ ನೋಡಿ, ಈ ಕಡೆ. ಇರಿ, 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 ಹಂಗೆ ಇರಿ ಮೇಡಮ್.
ಎಸ್.
ನಿರ್ಮಾಣವನ್ನು.